ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು AgriApp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಿಮ್ಮ ತೋಟದಲ್ಲಿ ನೀವು ಹಣ್ಣು ಉದುರುತ್ತಿರುವುದು ಮತ್ತು ವಿರೂಪಗೊಂಡಿರುವುದನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಕಜ್ಜಿ ರೋಗದ ಕಾರಣದಿಂದಾಗಿರಬಹುದು. ಈ ರೋಗವು ಸಾಮಾನ್ಯವಾಗಿ ಹಣ್ಣುಗಳ ಮೇಲೆ ಚುಕ್ಕೆಗಳು ಮತ್ತು ತೊಗಟೆಯ ಮೇಲೆ ಕಲೆಗಳನ್ನು ಉಂಟು ಮಾಡುತ್ತದೆ ಮತ್ತು ವಾತಾವರಣ ಹೆಚ್ಚು ಅನುಕೂಲಕರವಾಗಿದ್ದರೆ ಇದು ಡೈಬ್ಯಾಕ್, ವಿರೂಪಗೊಳಿಸುವಿಕೆ ಮತ್ತು ಉದುರುವಿಕೆಗೆ ಕಾರಣವಾಗುತ್ತದೆ. ಈ ರೋಗವು ಹಣ್ಣುಗಳ ಮೇಲಷ್ಟೇ ಅಲ್ಲದೆ ಎಲೆಗಳ ಮೇಲೂ ತಮ್ಮ ರೋಗ ಲಕ್ಷಣಗಳನ್ನು ತೋರಿಸುತ್ತದೆ. ಎಲೆಗಳ ಮೇಲೆ ನೀವು ಕಂದು ಬಣ್ಣದ ತೇವಾಂಶಯುಕ್ತ ಚುಕ್ಕೆಗಳನ್ನು ನೋಡಬಹುದು. ಅಷ್ಟೇ ಅಲ್ಲದೆ ಈ ಚುಕ್ಕೆಗಳ ಸುತ್ತ ಹಳದಿ ಪ್ರಭಾವಳಿಯ ಹಾಗೆ ಕಾಣಿಸುತ್ತದೆ. ಇದು ಎಲೆಯ ಮೇಲ್ಭಾಗ ಮತ್ತು ಕೆಳಭಾಗ ಎರಡರಲ್ಲೂ ಕಂಡುಬರುತ್ತದೆ. ಈ ರೋಗ ಲಕ್ಷಣಗಳು ಎಲೆಗಳ ಮೇಲಷ್ಟೇ ಅಲ್ಲದೆ ಹಣ್ಣು ಮತ್ತು ಕಾಂಡದ ಮೇಲೂ ಕಂಡುಬರುತ್ತದೆ. ನಿಮ್ಮ ತೋಟದಲ್ಲಿ ಎಲೆ ಸುರಂಗ ಕೀಟದ ಸಂಭವವಿದೆಯಾ? ಇದು ಸಹ ಕಜ್ಜಿ ರೋಗಕ್ಕೆ ಕಾರಣವಾಗಬಹುದು. ಎಲೆ ಸುರಂಗ ಕೀಟದಿಂದಾಗಿ ನೀವು ಎಲೆಗಳ ಮೇಲೆ ಹಾವಿನಂತ ಮಚ್ಚೆಗಳನ್ನು ನೋಡಬಹುದು. ಈ ಮಚ್ಚೆಗಳಿಂದ ಕಜ್ಜಿ ರೋಗದ ಸಂಭವ ಹೆಚ್ಚಾಗಬಹುದು. ಆದರೆ ಈ ರೋಗವು ಹೇಗೆ ಸಂಭವಿಸುತ್ತದೆ? ಸಾಮಾನ್ಯವಾಗಿ ಗಾಳಿ ಚಾಲಿತ ಮಳೆ ಮತ್ತು ನೀರು ಸಿಡಿಯುವುದು ಈ ರೋಗವನ್ನು ಹರಡಲು ಪ್ರಾಥಮಿಕ ಸಾಧನವಾಗಿದೆ. ಅಷ್ಟೇ ಅಲ್ಲದೆ ನೀರಾವರಿ ನೀರು, ಕಲುಷಿತ ಉಪಕರಣ, ಪಕ್ಷಿಗಳು ಮತ್ತು ಮನುಷ್ಯರು ಸಹ ಈ ರೋಗವನ್ನು ಹರಡಬಹುದು. ಅಷ್ಟೇ ಅಲ್ಲದೆ ಇದು ನರ್ಸರಿಯಿಂದ ತರುವ ಸಸ್ಯಗಳು, ಬಿತ್ತನೆ ಸಾಮಗ್ರಿಗಳು ಮತ್ತು ಇದರ ಜೊತೆ ಸೋಂಕಿತ ಸಸ್ಯಗಳಿಂದ ಸಹ ಹರಡಬಹುದು. ಈ ಕಜ್ಜಿ ರೋಗವನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾವು ಈ ಕಜ್ಜಿಗಳ ಮೇಲೆ ಹತ್ತು ತಿಂಗಳವರೆಗೆ ಬದುಕಿರಬಹುದು. ಆದರೆ ಈ ರೋಗದಿಂದ ನಮ್ಮ ಸಸ್ಯಗಳನ್ನು ಹೇಗೆ ರಕ್ಷಿಸುವುದು? ಮೊದಲನೆಯದಾಗಿ ನೀವು ನಿಮ್ಮ ತೋಟದಲ್ಲಿ ಎಲೆ ಸುರಂಗ ಕೀಟದ ಸಂಭವವನ್ನು ನಿಯಂತ್ರಿಸಬೇಕು. ಈ ಕೀಟದ ಸಂಭವವನ್ನು ಹೇಗೆ ನಿಯಂತ್ರಿಸುವುದು ಎಂಬುದರ ಬಗ್ಗೆ ತಿಳಿಯಲು ನೀವು ನಮ್ಮ ಹಿಂದಿನ ವಿಡಿಯೋವನ್ನು ನೋಡಬಹುದು. ಮಳೆಗಾಲ ಪ್ರಾರಂಭವಾಗುವ ಮೊದಲೇ ನೀವು ತೀವ್ರವಾಗಿ ಸೋಂಕಿತ ರಂಬೆಗಳನ್ನು ಕತ್ತರಿಸಬೇಕು. ಆದ ನಂತರ ನೀವು ನಿಮ್ಮ ತೋಟದಲ್ಲಿ ಬೋರ್ಡೋ ದ್ರಾವಣ, ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ ಸ್ಟೆಪ್ಟೊಮೈಸಿನ್ ಸಲ್ಫೇಟ್ ಹೊಂದಿರುವ ರೋಗನಾಶಕಗಳನ್ನು ಸಿಂಪಡಿಸಬೇಕು. ನೀವು ನಿಮ್ಮ ತೋಟಕ್ಕೆ ಈ ಎಲ್ಲ ರೋಗನಾಶಕಗಳನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ.